ಸ್ವಾಮಿ ಶರಣಮಯ್ಯಪ್ಪ. ಭಾಳ ಐತಿಹಾಸಿಕ ಪೂರ್ವಕವಾಗಿರ್ತಕ್ಕಂಥ ನಮ್ಮ ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬಹಳ ವಿಜೃಂಭಣೆಯಿಂದ ನಮ್ಮ ಇಲ್ಲಿ ಇರ್ತಕ್ಕಂಥ ಕಮಿಟಿ ಮಂಡಳಿ ಹಾಗೂ ನಮ್ಮ ಸರ್ಕಾರದಿಂದ ಭಾಳ ಅದ್ಧೂರಿಯಾಗಿ ಈ ವೈಕುಂಠ ಏಕಾದಶಿ ಸ್ವರ್ಗದ ಬಾಗಿಲು ತೆರೆಯುವಂಥದ್ದು. ಎಲ್ಲರಿಗೂ ಸದ್ಮಂಗಳ, ಸದ್ಗುಣ, ಸದ್ಗತಿ, ಎಲ್ಲರಿಗೂ ಒಳ್ಳೆ ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲವನ್ನು ಕರುಣಿಸಿ ಈ ಸ್ವರ್ಗದ ಬಾಗಿಲಲ್ಲಿ ಶ್ರೀಮಾನ್ ಲಕ್ಷ್ಮೀ ವೆಂಕಟರಮಣ ಸ್ವಾಮಿನ ದರ್ಶನ ಮಾಡಿಕೊಂಡು, ಲಕ್ಷ್ಮೀ ನರಸಿಂಹಸ್ವಾಮಿನೂ ದರ್ಶನ ಮಾಡ್ಕೊಂಡು ಅವರ ಕೃಪೆಗೆ ಇಡೀ ಸಮಸ್ತ ಲೋಕ ಎಲ್ಲರೂ ಅವ್ರ ಕೃಪೆಗೆ ಪಾತ್ರರಾಗಿ ಅವರ ಆಶೀರ್ವಾದ ಸಂಪೂರ್ಣ ಸಿಗಲಿ, ಸರ್ವಜನ ಸುಖಿನೋ ಭವಂತು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ತೆ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ. ನಾವು ನರೇಶ್ ಅಂತ. ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಾಗಿ ಎಲ್ಲ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಎಲ್ಲ ವಿಜೃಂಭಣೆಯಾಗಿ ಬರ್ತಾಯಿದೆ. ಜನಸಾಗರ ಬರ್ತಾಯಿದೆ. ಎಲ್ಲ ಅಲಂಕಾರ ಚೆನ್ನಾಗಿದೆ, ಪೂಜೆ ಪುನಸ್ಕಾರ ಎಲ್ಲ ಚೆನ್ನಾಗಾಗಿದೆ. ಭಕ್ತಾದಿಗಳು ಹತ್ತಿನ ಸಂಖ್ಯೆಯಲ್ಲಿ ಆಗಮನಿಸ್ತಿದ್ದಾರೆ. ಎಲ್ಲರೂ ಬರ್ತಾಯಿದ್ದಾರೆ. ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಕೊಟ್ಟು ಕಾಪಾಡಲಿ ನರಸಿಂಹಸ್ವಾಮಿ, ಎಲ್ಲರನ್ನೂ ಕಾಪಾಡ.
ಸ್ವಾಮಿ ಶರಣಮಯ್ಯಪ್ಪ. ಲಕ್ಷ್ಮೀ ಸ್ವಾಮಿ ನರಸಿಂಹ ಸ್ವಾಮಿಯ ದೇವಸ್ಥಾನದ ವೈಕುಂಠ ಏಕಾದಶಿಯು ತುಂಬ ವಿಜೃಂಭಣೆಯಿಂದ ಆಗಿದೆ. ತುಂಬ ಜನ ಬಂದು ಹೋಗಿ ತುಂಬ ರೀತಿ ಒಳ್ಳೆ ರೀತಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ.
ಓಂ ಸ್ವಾಮಿ ಶರಣಮಯ್ಯಪ್ಪ. ಪ್ರತಿ ವರ್ಷದಂತೆ ಸಹ ಈ ವರ್ಷ ಸಹ ವೈಕುಂಠ ಏಕಾದಶಿ ಭಾಳ ವಿಜೃಂಭಣೆ ನಡೀತಿದೆ. ಭದ್ರಾವತಿ ಜನತೆ ಸಹಕಾರ ಹೆಂಗೆ ಇರಲಿ, ದೇವರ ಅಭಿವೃದ್ಧಿ ಆಗಲಿ ಅಂತ, ಜನಗಳಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತೀನಿ. ಸ್ವಾಮಿ ಶರಣಮಯ್ಯಪ್ಪ.
ನಾವು ಇಲ್ಲಿ ಭದ್ರಾವತಿಯವರೇ, ಬೋವಿ ಕಾಲನಿ ಅಂತ ನಮ್ಮದು. ಇಲ್ಲಿ ವೈಕುಂಠ ಏಕಾದಶಿ ನಡೀತಿತ್ತು, ಹಂಗಾಗಿ ಬಂದ್ವಿ ನಾವು. 4ನೇ ವರ್ಷ ಮಾಲೆ ಹಾಕಿರೋದು ನಾವು. 4 ವರ್ಷದಿಂದ ಬರ್ತಾಯಿದ್ದೀನಿ. ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಇಲ್ಲಿ. ಪ್ರಸಾದ, ಅನ್ನದಾನ ಸಂತರ್ಪಣೆ ಎಲ್ಲ ಚೆನ್ನಾಗಿದೆ ಸ್ವಾಮಿ. ಅದು ವರ್ಷ ವರ್ಷ ಸ್ಪೆಷಲ್ ಇದ್ದಿದ್ದೇ, ಚೆನ್ನಾಗಿರುತ್ತೆ. ನಾವು ನೋಡೋಕ್ಕೆಲ್ಲ ವರ್ಷ ವರ್ಷವೂ ಬಂದಿದ್ದೀವಲ್ಲ, ತುಂಬ ಖುಷಿಯಾಗುತ್ತೆ ನೋಡೋಕ್ಕೆ. ದರ್ಶನವೂ ಆಗುತ್ತೆ, ನರಸಿಂಹಸ್ವಾಮಿ ದೇವಸ್ಥಾನದಿಂದ ದರ್ಶನವೂ ಆಗುತ್ತೆ ನಮಗೆ. ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ ಇಲ್ಲಿ.
ಪವನ್ ಕುಮಾರ್ ಎಂ ಅಂತ, ಇಲ್ಲೇ ಉಪ್ಪಾರ ಬೀದಿ ಇರೋದು, ಭದ್ರಾವತಿ. ಇವತ್ತಿನ ವಿಶೇಷತೆ ವೈಕುಂಠ ಏಕಾದಶಿ. ವರ್ಷ ವರ್ಷ ಹೆಂಗೆ ಏರ್ಪಡಿಸ್ತಾರೆ ಅದೇ ಥರ ಏರ್ಪಡಿಸಿದ್ದಾರೆ. ಹಾಗೆ ವಿಜೃಂಭಣೆಯಿಂದ ಏರ್ಪಡಿಸಿದ್ದಾರೆ ವರ್ಷ ವರ್ಷ ಅಷ್ಟೇ ಸ್ವಾಮಿ. ಮತ್ತು ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್ ಎಲ್ಲ.
ನನ್ನ ಹೆಸರು ಶರತ್ ಅಂತ. ನಾನು ಇಲ್ಲೇ ಭದ್ರಾವತಿಲಿರೋದು. ಈಗ ಒಂದು 15 ವರ್ಷ ಆಯ್ತು ನಾನು ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿ. ಈ ಸಲ ಫಸ್ಟ್ ವರ್ಷ ಮಾಲೆ ಹಾಕ್ತಿದ್ದೀನಿ. 15 ವರ್ಷದಿಂದ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಈ ವರ್ಷ ಅದಕ್ಕೂ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಬನ್ನಿ, ನೋಡ್ಕೊಂಡೋಗಿ. ವೈಕುಂಠ ಏಕಾದಶಿ ವರ್ಷಕ್ಕೆ ಒಂದೇ ಸಲ ಬರೋದು. ಎಲ್ಲ ಇನ್ನು 2 ದಿವಸ ಇರುತ್ತೆ, ಬೇಗ ಬೇಗ ಬಂದು ನೋಡ್ಕೊಂಡೋಗಿ.
ಸ್ವಾಮಿಯೇ ಶರಣಮಯ್ಯಪ್ಪ.
ಭದ್ರಾವತಿಲಿ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಮಾಡ್ದಂಗೆ ಈ ವರ್ಷವೂ ಅದ್ಧೂರಿಯಾಗಿ ಮಾಡಿದ್ದಾರೆ. ಹಿಂಗೆ ವೈಕುಂಠ ಏಕಾದಶಿ ಯಾವಾಗಲೂ ಹಿಂಗೆ ಪ್ರತಿ ವರ್ಷವೂ ಹಿಂಗೆ ನಡೀಲಿ ಅಂತ ಸ್ವಾಮಿಯ ಪ್ರಾರ್ಥನೆ ಮಾಡ್ಕೊತೀವಿ.
ಭಗವಂತ ಎಲ್ಲರಿಗೂ ಆಯುಷು ಆರೋಗ್ಯ ಕೊಟ್ಟು ಒಳ್ಳೇದಾಗ್ಲಿ ಅಂತ ನಮ್ಮಲ್ಲಿ ಒಂದು ಪ್ರಾರ್ಥನೆ.
ಕೊಟ್ಟು ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ.
ನಾವು ಹೊಸಮನೆಯಿಂದ ಬಂದಿರೋದು. ಈ ವರ್ಷದ ವಿಶೇಷತೆ ಅಂದರೆ ವೈಕುಂಠ ಏಕಾದಶಿದು ಭಾರಿ ಪ್ರಯುಕ್ತ. ಅದಕ್ಕೆ ನಾವು ಬೆಳಗ್ಗೆನೇ ಬಂದು ದರ್ಶನ ಮಾಡ್ಕೊಂಡು ನೀವು ಹೋಗ್ತಾ ಇದೀವಿ ಸ್ವಾಮಿ.